ಬೆಳಗಾವಿ ಅಧಿವೇಶನ ಸರ್.
ಇಲ್ಲಿ ಸರ್.
ಏನು ಬೆಳಗಾವಿನೇ
ನಾ ಅರ್ಧಕ್ಕೆ ಮೊಟಕಾಗಿತ್ತಲ್ಲ ಸರ್, ಅದು ಹೋಗ್ತಾ ಇತ್ತು.
ಮಾಡ್ತಾ ಇದೀವಲ್ಲ ನಾಳೆ.
ಹಾಂ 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 ಹಾಂ
ನಾಳೆ ಮಹಾತ್ಮ ಗಾಂಧೀಜಿಯವರ
ಹಾಂ
ಪುತ್ಥಳಿ ಅನಾವರಣ,
ಹಾಂ
ಗೊತ್ತಾಯ್ತಾ? ಹತ್ತುವರೆಗೆ.
ಹ್ಞೂ ಹ್ಞೂ
ಆಮೇಲೆ ಲಂಚು, ಆಮೇಲೆ ಗಾಂಧಿ ಸಿ ಪಿ ಎಡ್ ಗ್ರೌಂಡ್ನಲ್ಲಿ
ಗಾಂಧಿ ಪ್ರತಿಮೆ. ಹಾಂ
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಾರ್ವಜನಿಕ ಸಭೆ.
ಹಾಂ ಹಾಂ ಹಾಂ
ಆ ಎಲ್ಲಿದೆ ದುಡ್ಡು?
ರಾಜ್ಯದ ಸರ್, ರಾಜ್ಯದ ತೆರಿಗೆ ಹಣದಿಂದ ಬೆಳಗಾವಿ ಸಮಾವೇಶ ಮಾಡ್ತಾರಂತ ಹೇಳ್ತಾರೆ.
ಎಲ್ಲಿ ತಗೊಂಡಿದ್ದು? ದುಡ್ಡು ಎಲ್ಲಿದೆ ಹಗರಣ? ಏ, ನೀವು ಸ್ವಲ್ಪ ಕೇಳೋಕ್ಕೂ ಮುಂಚಿತವಾಗಿ
ಸರ್ ಇಲ್ಲಿ ಇಲ್ಲಿ ಸರ್, ಈ ಕಡೆ
ಈ ಈ ಕ್ವಶನ್ನು ಕೇಳಬೇಕಾ ಬೇಡವಾ ಅಂತ ಕೇಳಬೇಕಲ್ಲ. Where is the question of misappropriation of money? Where is the question of misappropriation of money?
ಅದಾಗ್ತಾ ಇಲ್ಲ ಕಣೋ, ಇಟ್ಕೊಂಡಿದ್ದೀನಿ ನಾನು.
Where is the question of misappropriation of money? ಅವ್ರು ಹೇಳೋದು ಬೇಡ, ನೀನು ಹೇಳಯ್ಯ. ಅವ್ರು ಹೇಳ್ತಾರೆ ಅಂತ ನೀ ಕೇಳ್ಬಿಡ್ತೀಯ? ಹಾ, ನೀನು ಹೆಣ್ಣಾಗು ಅಂತಂದ್ರೆ ಆಗ್ಬಿಡ್ತೀಯ? ಮತ್ತೆ
ಸರ್ ಇನ್ನೊಂದು ಸರ್, ಕಲ್ಬ ಸರ್ ಕಲಬುರಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್.
ಆ
ಕಲಬುರಗಿನಲ್ಲಿ, ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್. ತುಂಬಾ ಹೊಡೆದಿದ್ದಾರೆ, ಮೂರು ಜನಕ್ಕೆ ಹೊಡೆದಿದ್ದಾರೆ ಸರ್.
ಯಾರು ಯಾರು
ಆ, ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್, ತುಂಬಾ ಕೆಟ್ಟದಾಗಿ ಹೊಡೆದಿದ್ದಾರೆ
ಅವ್ರ ಮೇಲೆ ಕ್ರಮ ತಗೋತೀವಿ. ಸಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಯಾರನ್ನೂ ಸ್ಪೇರ್ ಮಾಡಲ್ಲ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ.
ಸರ್, ಇಡಿ ಅವರ ಪತ್ರಿಕಾ ಪ್ರಕಟಣೆ ಈ ಸಂದರ್ಭದಲ್ಲಿ ಬಂದಿರೋದು ರಾಜಕೀಯ ಪ್ರೇರಿತ ಅಂತ ಹೇಳ್ತೀವಿ.
ಯಾವುದು
ಇಡಿ ರವರ ಪತ್ರಿಕಾ ಪ್ರಕಟಣೆ ಮೂಡಾ ಸೈಟ್ ವಿಚಾರವಾಗಿ ಇಡಿ ರವರು ಪ್ರೆಸ್ ರಿಲೀಸು ಇದುವರೆಗೂ ಮಾಡಿಲ್ಲ, ಈ ಟೈಮಲ್ಲೇ ಬೇಕು ಅಂತ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಸರ್.
ಯಾರು ಮಾಡ್ತಾ ಇದ್ದಾರೆ?
ಇಡಿ ಅವರು ಮೂಡಾ ಸೈಟ್ ವಿಚಾರ
ಯಾರು ಮಾಡಿದಾರ್ರಿ?
ಸರ್. ಈ ಸೈಡ್
ಸಿ, ಇ ಡಿ ಅವರು ಪ್ರೆಸ್ ರಿಲೀಸ್ ಮಾಡಿರೋದಕ್ಕೂ ನನಗೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಈ ಟೈಮಲ್ಲಿ ಬೇಕಂತ ಮಾಡಿದ್ದಾರೆ.
ಕೇಳಪ್ಪ, ಇಲ್ಲಿ ಸಂಬಂಧ ಇಲ್ಲ. ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಮಾಡ್ತಾ ಇದ್ದಾರೆ. ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ, ಅದನ್ನು ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋರು ಅವರು. ಅವ್ರು ಯಾರು? ನನಗೂ ಅವ್ರಿಗೂ ಸಂಬಂಧ
ಸರ್, ಈ ಸೈಡ್ ಸರ್, ಈ ಸೈಡ್ ಸರ್,
ಸೇಮ್ ಸರ್, ಸರ್ ಆ ಕಡೆ ಸರ್, ಆ ಕಡೆ.
ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಕ್ಯಾಮ್ರಾ ಈ ಸೈಡ್ ಇದೆ.
ಅನಗತ್ಯವಾಗಿ ಬಿ ಜೆ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ. ಅಲ್ಲ, ಇ ಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತವಾದದ್ದು.
ಸರ್,
Sir,
ಮೈಸೂರಲ್ಲಿ ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ಅವ್ರು ಕಿರುಕುಳ ಕೊಡ್ತಾರೆ ಅಂತ ಆರೋಪ ಇದೆಯಲ್ಲ ಸರ್?
ಆ
ಮೈಸೂರಲ್ಲಿ ಮತ್ತು ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ.
ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ತಗೋತೀವಿ.
ಸರ್, ಇನ್ನೊಂದು ಸರ್, ಇನ್ನೊಂದು.
ಯಾರೇ ಯಾರೇ ಕಿರುಕುಳ ಕೊಟ್ಟರು ಕೂಡ, ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಹಾ ಸರ್.